ಮದ್ದೂರು ತಾಲೂಕಿನ ಅಜ್ಜಹಳ್ಳಿ ಗ್ರಾಮದ ದಂಪತಿಗಳಾದ ಚೈತ್ರ ಶಶಿಧರ್ ಗೌಡ ಅವರ 4ನೇ ವರ್ಷದ ವಿವಾಹ ವಾರ್ಷಿಕೋತ್ಸವ ಹಾಗೂ ಶಶಿಧರ್ ಗೌಡ ಅವರ ಜನ್ಮದಿನದ ಹಿನ್ನೆಲೆ ಗ್ರಾಮದಲ್ಲಿ ರಕ್ತದಾನ ಶಿಬಿರವನ್ನು ಏರ್ಪಡಿಸಿ ಬಳಿಕ ಒಳಗೆರೆಹಳ್ಳಿ ಅನಾಥಾಶ್ರಮಕ್ಕೆ ತೆರಳಿ ಅನಾಥ ಮಕ್ಕಳಿಗೆ ಊಟದ ವ್ಯವಸ್ಥೆಯನ್ನು ಕಲ್ಪಿಸಿದ ದಂಪತಿಗಳು ಬಳಿಕ ಮದ್ದೂರು ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಗೆ ತೆರಳಿ ಆಸ್ಪತ್ರೆಯ ಒಳರೋಗಿಗಳಿಗೆ ಹಣ್ಣು ಹಂಪಲುಗಳನ್ನು ವಿತರಿಸುವ ಮೂಲಕ ಅರ್ಥಪೂರ್ಣವಾಗಿ ತಮ್ಮ ಜನ್ಮದಿನವನ್ನು ಆಚರಣೆ ಮಾಡಿಕೊಂಡರು.
ನೀ ಹೇಳು.
ಇವತ್ತು ನಮ್ಮ ಮದುವೆ ಆಗಿ 4 ವರ್ಷ ಆಯಿತು. ಜೊತೆಗೆ ನಮ್ಮ ಮನೆಯವ್ರದ್ದು ಹುಟ್ಟಿದಬ್ಬದ ಕಾರಣ ಒಂದು ಒಳ್ಳೆ ರೀತಿಯಲ್ಲಿ ಅದನ್ನು ಆಚರಿಸಬೇಕು ಅನ್ನೋ ಉದ್ದೇಶದಿಂದ ನಾವು ರಕ್ತದಾನ ಶಿಬಿರ ಜೊತೆಗೆ ಅನಾಥ ಮಕ್ಕಳಿಗೆ ಊಟದ ವ್ಯವಸ್ಥೆ ಮಾಡಿ ಕೊನೆಗೆ ನಾವಿಲ್ಲಿ ಒಂದು ಸರ್ಕಾರಿ ಮದ್ದೂರು ಆಸ್ಪತ್ರೆಗೆ ಬಂದು ರೋಗಿಗಳಿಗೆಲ್ಲ ಹಣ್ಣು ಹಂಪಲುಗಳನ್ನ ವಿತರಿಸಿದ್ದೀವಿ. ನಮ್ಮ ಒಂದು ಈ ಒಂದು ಸಂಭ್ರಮನ ಈ ರೀತಿಯ ಒಳ್ಳೆ ರೀತಿ ನಾಲ್ಕು ಜನಕ್ಕೆ ಉಪಯುಕ್ತವಾಗ್ತಿರೋ ರೀತಿಯಲ್ಲಿ ಮಾಡಬೇಕು ಅನ್ನೋ ಉದ್ದೇಶದಿಂದ ಮಾಡಿದ್ದೀವಿ. ಇದಕ್ಕೆಲ್ಲ ನಮಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ ನಮ್ಮ ಸ್ನೇಹಿತರುಗಳು. ಇವರಿಗೆಲ್ಲ ನಮ್ಮ ತುಂಬ ಹೃದಯದ ಧನ್ಯವಾದಗಳು. ಎಲ್ರಿಗೂ ಒಳ್ಳೆಯದಾಗಲಿ.
ಈ ವೇಳೆ ಮುಖಂಡರಾದ ಅಜ್ಜಳ್ಳಿ ಮನು, ಅಭಿ, ಕ್ಯಾತಘಟ್ಟ ಅಭಿ, ಕುಮಾರ, ಸತ್ಯಪ್ಪ ಸೇರಿದಂತೆ ಇತರರು ಹಾಜರಿದ್ದರು.